ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡೇನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದೀವಿ ನೋಡ್ರಿ. ಇವತ್ತಿನ ಡೇ ವ್ಲಾಗ್ನ ಈಗ ಮಾರ್ನಿಂಗ್ ಏಟ್ ತರ್ಟಿಗೆ ಸ್ಟಾರ್ಟ್ ಮಾಡಕ್ಕಂತ ನೋಡ್ರಿ. ಈಗ ಎಲ್ಲರದು ಸ್ನಾನ ಎಲ್ಲ ಆಯ್ತು. ಸೊ ಈಗೆಲ್ಲ ರೆಡಿ ಹಾಕಂತಾರ, ತಲೆ ಅದು ಬಾಚ್ಕೊಳಕತ್ತಾರ. ನಾನು ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗೀನಿ. ಸೊ ಈಗ ತಂಗಿ ಅಂಡ್ ಅವ್ವ ಅನ್ವಿತಾ ಈಗ ಸ್ನಾನ ಮಾಡ್ಕೊಂಡು ಬಂದ್ರು. ಅವ್ರೀಗ ತಲೆ ಅದು ಬಾಚ್ಕೊಂಡು ರೆಡಿ ಹಾಕಾರ. ಸೊ ಬರ್ರಿ, ಇವತ್ತಿನ ಡೇ ಹೆಂಗ್ ಹೋಗುತ್ತೆ ಏನಂತ ನೋಡೋಣಂತ, ಎಲ್ಲೆಲ್ಲಿ ಹೋಗೋದು ಆಗತ್ತಂತ ನೋಡೋಣಂತ. ತಮ್ಮ ಮತ್ತು ಹಸ್ಬೆಂಡು ಈಗ ಜಸ್ಟ್ ವಿಡಿಯೋ ಅದು ನೋಡ್ಕೊಂಡು ಎಲ್ಲೆಲ್ಲಿ ಹೋಗೋದು ಏನಂತಂದು ನೋಟ್ ಮಾಡಿ ಇಟ್ಕೊಂಡಾರ. ಯಾವ್ಯಾವ ಪ್ಲೇಸಿಗೆ ಹೋಗೋದಾಗತ್ತ ಅಂತ ಹೇಳಿ ನೋಡೋಣಂತ. ಸೊ ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಎಂಡ್ ತನಕ ವಾಚ್ ಮಾಡ್ರಿ, ಸಪೋರ್ಟ್ ಮಾಡ್ರಿ. ಇನ್ನೂ ನಾಷ್ಟ ಆಗಿಲ್ಲ. ಮೊದ್ಲು ಈಗ ಎಲ್ಲರೂ ರೆಡಿಯಾಗಿ ನಾಷ್ಟ ಮಾಡ್ತೀವಿ. ನಾಷ್ಟ ಮಾಡ್ಕೊಂಡ್ ಬಂದು ಒಂದ್ ಸ್ವಲ್ಪ ಶಾಪಿಂಗ್ ಅದು ಮಾಡ್ಕೊಂಡ್ ಬರ್ತೀವಿ. ಅರ್ವಿನ ಏನೋ ಕೊಡಸ್ ಕೊಡಸ್ ಅನ್ನಕತ್ತಾನ. ಸೊ ನಾವು ಏನಾದ್ರು ತಿರುಪತಿಗೆ ಬಂದೀವಿ ಅಂತ ಅಂದ್ಮ್ಯಾಗಿಂದ ಏನಾದ್ರು ತಗೊಂಡ್ ಹೋಗ್ಬೇಕಲ್ಲ ಇಲ್ಲಿ ಸ್ಪೆಷಲ್ ಒಂದ್ ಮೆಮೊರಿಗೆ ಅಂತೇಳಿ. ಸೊ ನೋಡ್ರಿ ಫ್ರೆಂಡ್ಸ್, ಈಗ ಹಾಲಿಂದ ಹೊರಗೆ ಎಂಟ್ರಿ ಆದ್ವಿ. ಸೊ ಎಂಟ್ರಿ ಆದ ಕೂಡಲೇ ಈಗ ಈ ರೀತಿಯಾಗಿ ಕಾಣತ್ತ. ಸೊ ಈಗ ನೋಡ್ರಿ, ನಾಷ್ಟ ಮಾಡಕ್ ಹೊಂಟೇವಿ.
ಅದು ಇದು
ಎಲ್ಲೋ ಲವ್ ನೋಡ್ರಿ, ತಾಯಿ ಮಗ ಇಬ್ರು ಗೋವಿಂದ ಹಚ್ಕೊಂಬರಕ್ ಹೋಗ್ಯಾರ. ನಾವ್ ಎಲ್ಲಿ ಹೋದ್ರಂತ ನಾವ್ ಇಲ್ಲೇ ಹುಡುಕಾಡಕತ್ತೀವಿ. ಅಲ್ಲಪ್ಪ, ನಾನು ಇವತ್ತು ಈ ಡ್ರೆಸ್ ಎಲ್ಲ ಸೂಟ್ ಆಗಲ್ಲ ಅದು.
ನನಗೆ ಕಾಣಲ್ ಚಂದಾಗ.
ಚಂದ ಆತೈತ.
ಅಯ್ಯೋ, ಮಾಮ ಮಸ್ತ್ ಐತಿ.
ಓ ಅರ್ವಿನ ಹಚ್ಕೊಂಬಂದನ ಎಲ್ಲ ನಿಮ್ಗ. ಓ ಅರ್ವಿನ ಬಾರಿ ಆಗಿದಲ್ಲ.
ಹೋಗಿ ಹಚ್ಕೊಂಬ್ರಿ. ನಾವ್ ಅಲ್ಲಿ.
ಗೋವಿಂದ ಸೋರಾಗ ತಳಗದ.
ಹಾ, ನೋಡು. ಖಾರದು ಖಾರದು.
ಹೆಂಗ ಹೆಂಗ ಸುಮಿತ್ರ, ಚೆನ್ನಾಗೈತಿ?
ಹಾ, ಮನ್ನಿದು ಮನ್ನಿದು ಮಸ್ತ್.
ಬಾ, ದೊಡ್ಡದಾತಿದು. ಮನಿ ಚಂದ, ಮನಿ ಚಂದಾಗಿತ್ತು.
ಈಕಿಂತನ ಚಂದ ಆಗಿತ್ ನಿಂದು. ಈಕಿದ್ ದಾಡ್ದಾಗೈತಿ ಇನ್ನ ಒಟ್ಟು. ಈಕಿಂತನ ಚಂದ ಆಗಿತ್ ನಿಂದು.
ಹಾ, ಬರ್ರಿ, ನಿಂದ ಚಂದಾಗೈತಿ. ಹಾ ಬಾ. ಸೊ ಬರ್ರಿ ಫ್ರೆಂಡ್ಸ್, ಈಗ ನಮ್ಮ ಹಚ್ಕೊಂಡ್ ಈಗ ನಾಷ್ಟಕ್ ಹೊಂಟೇವಿ. ಬ್ಯಾಡಂದ್ರು ಕೇಳಿಲ್ಲ, ಮೊನ್ನೆ ಹಚ್ಕೊಂಡಿವಿ, ಇವತ್ತೇನಂತಂದ್ ಬ್ಯಾಡಂದ್ರು ಕೇಳಿಲ್ಲ. ಫಸ್ಟ್ ನಮ್ಮ ಅವ್ವ ಮತ್ತು ತಮ್ಮ ಹಚ್ಕೊಂಬಂದ್ರ ಅವ್ರು ನೋಡಿ ಹಸ್ಬೆಂಡ್ ಮತ್ತ ಅರವಿಂದ್ ಹೋದ, ಮತ್ ನೀವು ಅಷ್ಟ ಇದ್ರಲ್ಲ, ನೀವು ಹಚ್ಕೊಂಬರ್ರಿ ಅಂತ ಅಂದ್ರ ನಾವು ಹಚ್ಕೊಂಡ್ ಹೊಂಟೇವಿ.
ಇಡ್ಲಿ ವಡ ಬೇಕಾ ಪಲಾವ್ ಬೇಕಾ? ಇದು ಚಲೋ ಆಗೈತೆ. ಇದೇನಾಗೈತಿ?
ನೋಡಿ ಎಷ್ಟು ದೊಡ್ಡದು, ಎಲ್ಲರೂ ದೊಡ್ಡ ದೊಡ್ಡ ಆಗ್ಯಾವು.
ಯಾರ್ದ?
ಇನ್ನು ಗಂಡ್ಮಕ್ಳು ನಡೀತೈತಿ ಇಷ್ಟು ದೊಡ್ಡದು. ನೀನ್ ಮೊನ್ನೆ ಹಚ್ಕೊಂಡಿದ್ದೀವಲ್ಲ, ಹೆಣ್ಮಕ್ಳಿಗೆ ಒಂಥರ ಚರ, ಗಂಡ್ಮಕ್ಳಿಗೆ ಒಂಥರ ಚರ. ನಿನ್ನ ಮೊನ್ನೆ ಚಂದಾಗಿದ್ದು. ಫಸ್ಟ್ ಡೇ ನಾಷ್ಟ ಮಾಡಕ್ ಬಂದಿದ್ದಿಲ್ಲ ಫ್ರೆಂಡ್ಸ್, ಸೊ ಅಲ್ಲೇ ಬಂದಿ ನೋಡ್ರಿ, ಚಲೋ ಐತೆ ಅಂತೇಳಿ. ಯಾರ್ಯಾರಿಗೆ ಏನ್ ಬೇಕು ನೋಡ್ರಿ ಆರ್ಡರ್ ಮಾಡ್ರಿ. ನಿನಗೆ ಏನ್ ಬೇಕು ಪಲಾವು?
ನನಗೆ ಪಲಾವ್.
ನಿನಗೇನೇನಿತ ಉತ್ತಪ್ಪ? ಇದು ಉತ್ತಪ್ಪ ನೋಡೇ ಇಲ್ಲಿ ಮಾಡಿದ್ ನಾನು. ಹೌದಾ? ಉತ್ತಪ್ಪ ಚಲೋ ಮಾಡಿಲ್ಲ ಅಂತ ಅನ್ವಿತ.
ಹೆಂಗ್ ಮಾಡ್ಯಾವ ಮಾರಿ ನಮ್ಮವ್ವ ನಮ್ಮ
ಹಂಗೈತಿ. ಮೊನ್ನೆದ್ ಬೇರೆ ತರ ಐತಿ, ಇವತ್ತ ಬೇರೆ ತರ ಐತಿ.
ಹ್ಮ್
ದೋಸೆ ಮೂರ್ ಪ್ಲೇಟ್ ಹೇಳಿರನ, ಮತ್ತೆ ಇನ್ನೊಬ್ರಿಗೆ ಆರ್ ಪ್ಲೇಟ್ ಬಂದು, ಮೂರ್ ಪ್ಲೇಟ್ ಪಲಾವು, ಮೂರ್ ಪ್ಲೇಟ್ ಮಸಾಲೆ ದೋಸೆ ಆತು, ಇನ್ನೊಂದ್ ಪ್ಲೇಟ್ ಇಡ್ಲಿ ವಡ ಹೇಳಿರನು ಒಂದ್ ಪ್ಲೇಟ್. ನಾನು ಮಸಾಲೆ ದೋಸೆ ತಗೊಂಡೇನಿ, ತಂಗಿ ಪಲಾವ್ ತಗೊಂಡ ನೋಡ್ರಿ. ಇಬ್ರು ಶೇರಿಂಗ್ ಮಾಡ್ಕೊಂತೀವಿ.
ನಮ್ಮ ಮಾಮ ಓಟ್ ಹೋಗ್ಯಾನ.
ಏನ ಏನ ಏನ
ನಮ್ಮ ಮಾಮ ಸರ್ವ್ ಮಾಡಕದಾನಂತ, ಹೋಟೆಲ್ ಮ್ಯಾನ್ ಆಗ್ಯಾನಂತ. ಸೊ ನೋಡ್ರಿ, ಮತ್ತೊಂದ್ ಪ್ಲೇಟ್ ಇಡ್ಲಿ ವಡ ತಗೊಂಡ್ವಿ. ಇಡ್ಲಿ ನೋಡಿ ಸಾಫ್ಟ್ ಆಗದವು. ರವೆ ಇಡ್ಲಿ ಅಲ್ಲಿ ಅಲ್ಲಿವು,
ಹ್ಮ್ ಹ್ಮ್
ರವೆ ಇಡ್ಲಿ ಅಲ್ಲಿವು. ಹಿಟ್ಟು ಹಿಟ್ಟು ರುಬ್ ಮಾಡ್ದಲ್ಲ ಹಂಗ ಮಾಡ್ಯಾರ, ಚಲೋ ಮಾಡ್ಯಾರ ನೋಡು.
ಹ್ಮ್ ಹ್ಮ್
ಹೊಸ ಡ್ರೆಸ್ ಇವತ್ತಲ್ಲ ಸುಮಿತ್ರ ಹಾಕೊಂಡಿದ್ನಿ ಇದನ್ನ ಇವತ್ತ ಬೋನ್ಗಿ ನೋಡ್ರಿ.
ಬೋನ್ಗಿ ಇವತ್ತ.
ತಂಗಿ ಹೊಸ ಡ್ರೆಸ್ ಕೊಡ್ಸಿದ್ನಲ್ಲ, ಫಸ್ಟ್ ಟೈಮ್ ಇವತ್ತು ಹಾಕೊಂಡಾಳ. ಎಸ್ ನೋಡ್ರಿ ಫ್ರೆಂಡ್ಸ್, ಈಗ ನಾಷ್ಟ ಮಾಡ್ಕೊಂಡು ಶಾಪಿಂಗಿಗೆ ಬಂದ್ವಿ. ಸೊ ನೋಡ್ಬೇಕು ಈಗ ಏನೇನ್ ತಗೊಳೋದಾಗತ್ತೆ ಅಂತೇಳಿ ತಗೋಬೇಕು.
ಆ ಕೃಷ್ಣನ್ ಹಂಗೆ ಆದ್ರ ಅಲ್ಲಿ ಅದಾವು.
ಇಲ್ಲಿ ಸರ ನೋಡೋಣ ಸುಮಿತ್ರ,
ಹ್ಮ್ ಸರ ತಗೋನು ಇಬ್ರು ಮೂ ಅಕ್ಕಗೊಂದು.
ಒಟ್ ನಾಲ್ಕು ಸರ ತಗೋಣ.
ಹ್ಮ್
ಇಲ್ಲ, ಐದ್ ಸರ ತಗೋರಿ, ನಾಲ್ಕು ಸರ ತಗೋಣ.
ಅಕ್ಕಗ
ನಾಲ್ಕು ಮನ್ಷ್ಯಾಗ ಒಂದೊಂದು.
ಯಾರ್ಯಾರಿಗೆ?
ಅಕ್ಕಗ ನನಗ ಅನ್ವಿತದ.
ಹೌದಾ? ಹ್ಞೂ, ತಗೋರಿ.
ಕಲರ್ ಕಲರ್ ಬೇಡವ. ಇದು ಹೆಂಗೈತಿ ಸುಮಿತ್ರ?
ಚಂದ ಐತಿ.
ಹಳ್ಳುದ್ರೆ ನಾನು ತಗೋಬೇಕಂದ್ರೆ ಚಂದ ಇತ್ತು.
ಮುತ್ತಿನ ಸರ ನೋಡೋನ್ ತಡಿ, ಚಂದ ಬುಳಿನೂ ಚಂದ ಅದ ನೋಡ್ಲಿ.
ಅದನ್ನ ಹ್ಮ್
ನೀನ್ ತಗೊಂತಿ? ಪ್ರೈಸ್ ಎಷ್ಟ್ರಿ ಇದು?
ಇದು ನೂರ ಐವತ್ತು.
ನೂರ. ಕನ್ನಡ ಬರತ್ರಿ ನೋಡ್ರಿ, ಇಲ್ಲಿ ಕನ್ನಡದರ ಅದ. ಇದು ಒಂದು ಕೊಡ್ರಿ.
ಸಸ್ತಿ ಮಾಡ.
ಸೇಮ್ ನಾವು ನಾಲ್ಕು ಸರ ತಗೊಂತೀವಲ್ಲ ಮತ್ತದು.
ಅದನ್ನು ತಗೊಂತೀನಿ ಹೇಳ.
ಹ್ಮ್
ಏಟ್ ನೋಡ, ರೊಕ್ಕ ಬಗೆಹರಿಸಿ ನೋಡ್.
ನೂರ ಐವತ್ತು ಅಂದ್ರಲ್ಲ, ನೂ ನೂರು ರೂಪಾಯಿ ಕೊಡ್ರಿ.
ನೂರಿಪ್ಪತ್ತು ಕೊಡಿ.
ಇಲ್ಲ, ನೂರು ರೂಪಾಯಿ.
ಯಾವ ತಗೊಂತಿ?
ಇದನ್ನ ತಗೋಣ, ಇನ್ ತಗೋಣ.
ಯಾವ ಚಂದ ಕಾಣತ್ ನೋಡ, ಅವ್ನ್ ತಗೋ.
ಇದು ಪಿಂಕ್ ಕಲರ್, ಇದು ಚಂದ ಐತಿ. ಯಾವ್ದು ತಗೊಳದವ? ಒಂದ್ ಎಳಿ ತಗೊಳೋಣ, ಎರಡ್ ಎಳಿ ತಗೊಳೋಣ?
ಎರಡ್ ಎಳಿ ತಗೋ, ಒಂದ್ ಎಳಿ ಬಿಚ್ಚಿದ್ರೆ ಇನ್ನೊಂದ್ ಎಳಿ ಇರ್ತೈತಿ.
ಅಯ್ಯೇ ನೋಡಿಕಿನ ಸ್ವಲ್ಪ. ಮುತ್ತಿನ ಸರದಾಗ ಆ್ಯಂಡ್ ಬೀಡ್ ಸರದೊಳಗೆ ಸೊ ಎಷ್ಟು ವೆರೈಟಿ ಆಫ್ ಸರಗಳಿದ್ದು ಅಂತ ಅಂದ್ರೆ ಕಲರ್ಫುಲ್ ಸರಗಳೆಲ್ಲ ಇದ್ದು. ಸೊ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಒಂದು ರೀತಿ ಕನ್ಫ್ಯೂಸ್ ಆಗಿಬಿಡಬೇಕು. ಸೊ ಅಷ್ಟು ವೆರೈಟಿ ಆಫ್ ಸರಗಳಿದ್ದು. ಮುತ್ತಿನ ಸರ ಇಲ್ಲ ಅಂತಂದ್ರೆ ಬೀಡ್ ಸರ, ಅದು ಬಿಟ್ರೆ ಹವಳದ ಸರ. ಸೊ ಈ ಮೂರು ಟೈಪ್ ಸರಗಳು ಬಿಟ್ರೆ ಸೊ ಮತ್ತು ಯಾವುದೋ ಈ ಥರ ನೆಕ್ಲೇಸು, ಹಾರ, ಇನ್ನೂ ವೆರೈಟಿ ವೆರೈಟಿ ಜ್ಯುವೆಲ್ರೀಸ್ ಎಲ್ಲ ಇರ್ತಾವೆ ನೋಡ್ರಿ. ಸೊ ಆ ಥರ ವೆರೈಟಿ ಇರಲಿಲ್ಲ. ಒಟ್ಟು ಮುತ್ತೊಳಗನ ಕಲರ್ಫುಲ್ಲು ಆ್ಯಂಡ್ ಬೀಡ್ಸ್ ಒಳಗೆ ಕಲರ್ಫುಲ್ಲು. ಸೊ ಈ ರೀತಿ ಸರಗಳಿದ್ದು. ಸೊ ಅವನ್ನ ಯಾವ್ದು ತೊಗೊಳೋದು ಯಾವ್ದು ಬಿಡೋದು ಅಂತಂದು ಕನ್ಫ್ಯೂಸ್ ಆಗಿರೋದ್ರ ಆಗಿರೋದ್ರಿಂದ ಒಂದ್ಸಲ ಕೊಳ್ಳಿಗೆ ಹಾಕಿ ನೋಡಿನ ತೊಗೊಳೋಣ, ಯಾವ್ದು ಚಂದ ಕಾಣತ್ತ ಅಂತಂದು ತೊಗೊಂಡ್ರತ್ತ ಅಂತಂದು ತಂಗಿ ಕೊಳ್ಳಿಗೆ ಹಾಕಿ ನೋಡಿ ತಗೊಂಡ್ವಿ. ಫೈನಲಿ ಒಂದು ಐದು ಸರ ತೊಗೊಂಡ್ವಿ. ಆ್ಯಂಡ್ ಅವನು ಒಂದು ಸೋಕೇಶ್ ಸಾಮಾನು ತೊಗೊತೀನಿ ಅಂತಂದು ನೋಡಕ್ಕಂತಾಳ. ಇದು ನೋಡು ನಾವೇ ಚಿನ್ನಿಗಂಗಿ ಅದ ಇಲ್ಲಂದ್ರೆ ಇದಕ್ಕೆ ಚಂದ ಐತಿ ನೋಡಿ ಇಲ್ಲಿ. ಇದು ಅದಕ್ಕಿಂತ ಇದು ಚಂದ ಐತಿ. ಇದು ಸೈಜ್ ಕಮ್ಮಿ, ಸಣ್ಣದ್ ಕೊಡ್ರ ಕೊಡ್ತಾರ. ಯಾವ ಎರಡು ಮೂರು ವರ್ಷಕ್ಕೆ ಬರ್ತಂತಿದು.
वो हजार रुपये.
ಹಾ, ಈಗ ಬರ್ತಾ ಹಿಡ್ಕೋ.
ಈಗ ಬರ್ತದೆ ಇದಕ್ಕೀಗ.
ಈಗ ಬರಲ್ಲದ, ಇನ್ನ ಇನ್ನೊಂದ್ ವರ್ಷ ಆಗಿಂದ ಬರ್ತೈತಿ ನೋಡು.
ಈಗ ಈಟ್ ಅದಾಳ ಆಕೀಗ. ಈಟ್ ಅದಾಳ ಈಟ್.
ಅಡ್ಡಾಡ್ತಾಳ ಈಗ, ಇನ್ನೊಂದ್ಸಲ ಬರ್ತೈತಿ.
ಇನ್ನೊಂದ್ ವರ್ಷ ಆಗಿಂದ ಬರ್ತ ನೋಡ್ಬೇ ಇದು.
ಈಗ ಬರ್ತಡಕ್ಕೆ ಈಗ ಹಾಕಕ್ ಬರ್ತೈತಿ ಇದು.
ಈ ಬರ್ದಡಕ್ ಹಾಕಕ್ ಬರಲ್ಲ.
ಹ್ಮ್ ಮತ್ತ
<laughs> ಹೆಂಗ್ ಮಾಡ್ತಿ?
ನೀರ್ಗೆರ ಇಲ್ಲ ಚಂದಾಗ.
ನೀರ್ಗಿನೂ ಭಾಳ ಇಲ್ಲ.
ಹ್ಮ್
ಸಾವಿರ ಸಾವಿರ
ಒಂದ್ ಸಾವಿರ
ಸಾವಿರ ಸಾವಿರ
ಚಾರ್ಜಿಂಗು ಪಗೋಸದಿ.
ಒಂದ್ ಸಾವಿರ ರೂಪಾಯಿ ನೋಡ್ರಿ ಗಾಡಿಗೆ. ಏನಪ್ಪ ಅರ್ವಿ, ನೀ ದೊಡ್ಡ ದೊಡ್ಡ ಎತ್ತಿಯಪ್ಪ ನೀನು. ಹಾ,
ಇದು
ತೌಸಂಡ್
ಅಷ್ಟು ರೂಪಾಯ್ದು ಕೊಡಿಸ್ಬೇಡ, ಕಮ್ಮಿ ಕೊಡಿಸು. ಎದಕ್ ಬಂತದ ಸಾವಿರ ರೂಪಾಯಿ ಅಂತದ?
ಇಲ್ಲ,
ಇದು ನಾಲ್ನೂರು ರೂಪಾಯಿ.
ಅಷ್ಟಿಲ್ಲ, ಕಮ್ಮಿ ಮಾಡಲ್ಲ.
ಮಾ ಎಂತ ಸಮ.
ನಮ್ಮ ಅರ್ವಿನ ಗಾಡಿ ಬೇಕಂತ ನೋಡ್ರಿ, ಫುಲ್ ಜಾಸ್ತಿ ಹೇಳ್ತಾರ ರೇಟ್. ಸೊ ಎಷ್ಟು ಬಾರ್ಗೇನ್ ಮಾಡಿದ್ರು ಕೊಡವಲ್ರು. ಫೈವ್ ಹಂಡ್ರೆಡ್ ಕೇಳಿವಿ,
ಏನು ರೇಟ್?
ಕಡಿಮೆ ಮಾಡ್ಕೊಡ್ರಿ ಅಣ್ಣ.
ಯಾವ್ದು ಬೇಕಪ್ಪ? ಅದು ಇದು ಅದು ಬೇಕಾ, ಇದು ಬೇಕಾ? ಇದು ಬೇಡ,
ಯಾವ ಕಲರ್? ಕಲರ್ ಯಾವುದು? ಹಾಂ,
ಇದು ಗೋಲ್ಡ್ ಕೊಡ್ರಿ.
ಗೋಲ್ಡ್ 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 ಕೊಡ್ರಿ. ನೋಡ್ರಿ ಅರ್ವಿನಂದು ಫೈನಲಿ ಕಾರ್ ಶಾಪಿಂಗ್ ಆಯ್ತು ಅಂತೂ ತಗೊಂಡ ಆರ್ನೂರು ರೂಪಾಯಿ ಗಾಡಿಗೆ.
ಅದನ್ನ ಎರಡು ದಿನ ಹೋಗ್ಬೇಕು ದುಡಿಯಕ.
ಎರಡು ದಿನ ಇಟ್ಕೊಂತಾನೆಲ್ಲ.
ಅದು ಎರಡು ದಿನ ಇಟ್ಕೊಳ್ಳಲ್ಲ ಅವ.
ಏನು
ಅದನ್ನ ಇಲ್ಲಿ ಓಪನ್ ಮಾಡಂಗಿಲ್ಲ. ಓಪನ್ ಮಾಡಿದ್ರೆ ಗಜ್ಜ ಹಾಕ್ತೀನಿ.
ಸರಿ ಇಲ್ಲ, ಸರಿ ಇಲ್ಲ. ಏನ್ ಅರವಿಂದ್, ಗಾಡಿ ತಗೊಂಡಿ ಖುಷಿ, ಹ್ಯಾಪಿ? ಹಾ.
ಹಾ ಹೌದು, ಗೊತ್ತು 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 ಗೊತ್ತು. ಎಲ್ಲ ಕುಂದಿಸ್ಕೊಂಡು ನೋಡುವ ನಡಿ. ಹಾ ಇಲ್ಲ, ಏ ಕುಂದ್ರಿಸಿಲ್ಲ, ಆಯ್ತು.
ನೋಡ್ ಮಮ್ಮಿ, ನಿಲ್ಸಿದ್ಯಲ್ಲ.
ನಿಂದ್ರ.
ಕೊನೆಗೂ ನಮ್ಮ ಅರ್ವಿನ್ ಅವ್ರ ಪಪ್ಪನ ಕಡೆ ನೋಡ್ರಿ, ಕಾಡಿ ಬೇಡಿ ಹತ್ತು ಕರೆದು ಒಟ್ಟು ಅವ್ರ ಪಪ್ಪನ ಕಡೆ ಪೂಸಿ ಹೊಡೆದು ಮಾರಿ ಸಣ್ಣ ಮಾಡಿ ಕೊಡಿಸ್ಕೊಂಡ ಬಿಟ್ಟ. ಆರುನೂರು ರೂಪಾಯಿ ಗಾಡಿ. ಹೊಟ್ಟೆ ಎಲ್ಲ ಉರಿತೈತಿ. ಆರುನೂರು ರೂಪಾಯಿ ಆಟ ಆಡೋ ಸಾಮಾನಿಗೆ ಅಷ್ಟೆಲ್ಲ ರೊಕ್ಕ ಬಡಿಯೋದು ಅಂತ ಅಂದ್ರೆ, ನಾವೆಲ್ಲ ನೂರು ಎರಡುನೂರು ರೂಪಾಯ್ದು ಐಟಮ್ಸ್ ತೊಗೊಂಡ್ರೆ ನಮ್ಮ ಅರ್ವಿನ್ ದೊಡ್ಡ ದೊಡ್ಡ ಐಟಮನ್ನ ಎತ್ತು ಬಿಡ್ತಾನೆ ನೋಡ್ರಿ. ಒಟ್ಟು ದುಬಾರಿ ಐಟಮ್ನ ಅವ ತಗೊಳ್ಳೋದು ಯಾವಾಗೂ. ಸೊ ಇನ್ನು ಈಟ ಅದಾನ ನೋಡಿದ್ರ. ನಾವು ಹುಟ್ಟಿ ಇಷ್ಟು ದೊಡ್ಡವರಾದ್ರೂ ನೂರು ಎರಡ್ನೂರು ಹಬ್ಬಬ್ಬ ಅಂದ್ರೆ ಹಿಂಗೆ ನಾಲ್ಕುನೂರು, ಸೊ ಈ ರೀತಿ ಐಟಮ್ಸ್ ತೊಗೊಂಡ್ರ ಜಾತ್ರೆ ಒಳಗೆ. ಸೊ ಇವ ಅಂಕರ ಇನ್ನು ಈಟಿರೋ ಕರೆನ ಫುಲ್ ಕಾಸ್ಟ್ಲಿ ಐಟಮ್ ತೊಗೊಂತಾನ. ಇನ್ನು ದೊಡ್ಡವಾಗಿಂದ ಏನಾಯ್ತು ಕತಿ ಒಂದು.
ಆರ್ನೂರು
ಅವ ಹನ್ನೆರಡು ರೂಪಾಯಿ ಹೇಳಿದ್ರು.
ಅಲ್ಲ, ಆಟ ಆಡೋ ಸಾಮಾನು ಆರ್ನೂರು ರೂಪಾಯಿ ಕೊಟ್ಟು ತಗೊಂಡ.
ಏನಿಲ್ಲ, ಹ್ಞೂ ನೋಡಿ,
ಆರ್ನೂರು ರೂಪಾಯಿ ಆಟ ಆಡಸ್ತಿ ಹಂಗಾರ ನೀ, ಹೌದಲ್ಲ?
ಗಾಲಿ ಪಾಲಿ ಮುರಿದಿಟ್ಟು ಬಿಡ್ತಾನೆ ಗೊತ್ತ.
ಅಲ್ಲ, ಭಾಳ ವರ್ಷ ಯೂಸ್ ಮಾಡುವಂಗ ಇಲ್ಲ, ಏನಿಲ್ಲ.
ಏನೈತಿ ಏನೈತಿ ಕೆದಕ್ ಕೆದಕ್ ನೋಡ್ತಾನ ತಡಿ.
ಅದ್ರಾಗ ಪ್ಯಾಕ್ ಇರ್ಲಿ ಬಿಡಿಲ್ಲ, ಮತ್ತೆ ಮುರಿದು ಗಿಡದಾನ ದಾರ್ಯಾಗ.
ದಾರ ಮುರಿತವ.
ಮುರಿತಾನ ಅಷ್ಟೇ ಇರ್ಲಿ ಬಿಡು.
ಮಾಡ್ಸ್ಕೋಬೇಕು ಅವ್ರು ಕೂಡ.
ಅಂಗಡಿನ ಕೊಡ್ಸ್ಬಿಡ್ರಿ, ತಗೊಂಡು ಹೋಗ್ಬಿಡುನು.
ಈ ತಿರ್ ಇದ್ರ ಹಂಗ ಇರ್ತಿದ್ದು ಅಂತ ಸಾಮಾನು ಇಲ್ಲ ನೋಡು. ಅಲ್ಲಿ ಯಾಟ್ರ ಇದ್ದು ನೋ ರೇಟು ಯಾಕಲ್ಲ ಬಿಡಪ್ಪ ಅಂತ ಬಂದು ಕೊಲ್ಲಾಪುರದಾಗ
ಎಲ್ಲಿ? ಕೊಲ್ಲಾಪುರದಾಗ. ಹ್ಮ್ ಹ್ಮ್
ಹಾಂ,
ಕೊಳ್ಳಾನ್ ಸಾಮಾನು ಆಗೋನು ಚಂದ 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 ಇದ್ದು ನೋಡು ಅಲ್ಲಿ.
ಕೊಲ್ಲಾಪುರದಾಗ
ಹ್ಮ್
ಬಂಗಾರ ತರನ ಹೊಳಿತಿದ್ವು.
ಹೋದಲ್ಲಪ್ಪ, ನಾ ತಗೋಬೇಕು ಅನಿಸ್ತಿ, ರೊಕ್ಕನ ಓದಿಲ್ಲ.
ನಾವು ಕೊಲ್ಲಾಪುರಕ್ಕೆ ಹೋಗಿದ್ವಿ ಅಲ್ಲ, ನಾವೇನು ತಗೊಂಡಿಲ್ಲ.
ಬಂದಿತ್ತಿಲ್ಲ ಅದ ಮತ್ತ ಅವಾಗ ಅವಾಗ ಇದು ಯೂಟ್ಯೂಬ್ ಮಾಡ್ತಿದ್ದಿಲ್ಲಲ್ಲ.
ಮತ್ತೆ ನಾನು ಸರ ಗಿರ ಏನು ತಗೊಂಡಿಲ್ಲ. ಮಾಡ್ತಿದ್ದೆ
ಹೌದಾ ತಮ್ಮ?
ಈಗ ಮೊನ್ನೆ ಕರ್ಕೊಂಡು ಹೋಗಿನಿ. ಹಾ,
ಹೋದ ವರ್ಷ ಹೋಗಿವಲ್ಲ.
ನಾವ್ ಹೋದಾಗ ಇನ್ನ ಯೂಟ್ಯೂಬ್ ಮಾಡ್ತಿದ್ದಿಲ್ಲ.
ಹ್ಞೂ, ನೀವು ಹೋದಾಗಿನ ಯೂಟ್ಯೂಬ್ ಮಾಡ್ತಿದ್ದಿಲ್ಲ.
ಹ್ಮ್
ಬರ್ರಿ ಬರ್ರಿ,
ಮತ್ತು ನನ್ನ ಕಣ್ಣಿಗೆ ಬಿದ್ದೇ ಇಲ್ಲ ಅವು ಕೊಲ್ಲಾಪುರಕ್ಕೆ ಹೋದಾಗ.
ಓಯ್ ಕೇಳಲ್ಲ ತಮ್ಮನ್ನ.
ಅಲ್ಲೇ ರೌಂಡ್ ಹೊಡ್ಸಿನಿ.
ಕರ್ಕೊಂಡೋಗಿಲ್ಲ, ತಗೋತಾಳ ಬಾ ಅಂತ ಕರ್ಕೊಂಡೋಗಿಲ್ಲ, ಯಾರಿಗೆ ಗೊತ್ತಿವ.
ಹಾ, ಹೌದನ?
ಹಾಂ,
ಹೊಲ ಹಾಕೊಂಡು ಇದಕ್ಕೆ ಎದ್ರ ಕೊಡು ಸ್ವಲ್ಪ.
ತಗೊಂತೀಯ ಇಂಥವು ಬೆಳಗಕ್ಕವಲ್ಲೇ ಅವು.
ಹ್ಮ್ ಹ್ಮ್ ಬೆಳಗಕ್ಕೋರಿ.
ಇವು ಇಲ್ಲದ ಇಲ್ಲದ ಇವು ಇವು ಬ್ಲ್ಯಾಕ್ ಅದ, ಇವು ಇವು ಏನಾಗುಲ್ಲ. ಇಲ್ಲದವಲ್ಲ ಇವು ಕರ್ರಗಕ್ಕ ಇವು. ಸರಿಲ್ಲ, ಇವು ನೋಡಿ ಎಷ್ಟು ದೊಡ್ಡ ಅದಾವ ಇವು ಹಾರ ಇವು.
ಇಲ್ಲಿ ಅಷ್ಟಾದ ಇವು ಎಲ್ಲಿ ಕಂಡಿಲ್ಲ ನನಗೆ ಇವು. ಹಾ
ನೋಡಿ ಹಾರ ನೋಡಿ ಎಷ್ಟು ದೊಡ್ಡದೈತಿ ಇದು.
ಹ್ಮ್ ತಗೋ
ತೋಲೆ
ತಗೊಳ್ಳಿ.
ಏನ್ ಬೇಕು?
ಯಾಮ ಕೊಡ್ಸ.
ನಂಗೆ ಗೊತ್ತೈತಿ ಯಾಕೆ ತಗೊಳಕ ನಂಗೆ ಗೊತ್ತೈತಿ. ಈಗ ಇದಕ್ಕೆ ತಗೊಳಂಗಿಲ್ಲ, ಅದಕ್ಕೆ ತಗೋ, ನಂಗೆ ಗೊತ್ತೈತಿ.
ಇದನ್ನ ತಗೊಂಡಾಗಿಲ್ಲಕ್ಕೆ ಅದಕ್ಕ ತಗೊಂತಾರ ನೋಡಂತಾರ. ಆ ನಿಮ್ಗುನ
ಏ ನೀ ಬ್ಯಾಡ ಬಾ.
ಏ ನಮ್ಮಮ್ಮ ನನ್ ಕೊಡ್ಸು, ನನ್ ಕೊಡ್ಸು.
ಅದ್ ಹೆಂಗಿದ್ರ ಭಾಳ ದೊಡ್ಡದೈತಿ, ಇವ್ರು ತಗೊಳಂಗಿಲ್ಲ, ತಗೋ ಅಂದ್ರ ಆತ.
ಹಾ ನನ್ ಕೊಡ್ಸು
ತಗೋ
ಸರಿ ಇಲ್ಲ.
ಕೊಡ್ಸು,
ಇದ್ರ ಇದ್ರ ಮತ್ತೆ ನೋಡ್ತಾರ.
ನೀ ಕೊಡ್ಸ್ ಬಿಡದಾನ
ಇದು ಚಂದ ಐತಿ ನೋಡಿ, ಇದು ಚಂದ ಐತಿ.
ತಗೋ ಅಂದ್ನಲ್ಲ.
ತಗೊಂಡ ಬಿಡು ನೀವು.
ಬ್ರೇಸ್ಲೆಟ್ ಚಂದ ಐತಿ ನೋಡ್.
ಚಂದ
ಮೂವತ್ತು ರೂಪಾಯಿ ಕೊಟ್ರಲ್ಲೇ, ಬೇರೆ ಕಡೆ ಎಂಬತ್ತು ಹೇಳ್ತಾರ.
ನೋಡಲ್ಲ ಅವ್ರು.
ಹಂಗ ನೋಡ್ರಿ, ರೋಡ್ನ್ಯಾಗ ಬಂದ್ ಮಕ್ಕೊಂದಾರ ನೋಡ್ರಿ ಮಂದಿ. ರೋಡಿಗೆ ಬಂದಾರ ಯಾಕನ. ಇದು ಎಷ್ಟು ಪ್ರೈಸ್?
ಹಂಡ್ರೆಡ್ಗೆ ಟು
ಹಂಡ್ರೆಡ್ ಟು ಹಂಡ್ರೆಡ್ ಕಮ್ಮಿ ಮಾಡ್ರಿ, ಕಡಿಮೆ.
Fixed rate.
ಎಲ್ಲ ಉಂಡ್ರಿದ್ದಿಲ್ಲ ಬೇ ನಿನ್ನೆ
ಕಿತ್ನಾ ಪ್ರೈಸ್?
दो सौ
ದೋಸೋ
एक सौ पचास का दो.
ಅಲ್ಲಿ ಬಿಳೆ ಬಿಳೆದು.
ಇದ್ರಾಗ.
ಹಾಂ, ವೈಟ್ ವೈಟ್. ಹಾಂ
ವೈಟ್ ಅತ್ತ
ಹಾಂ ಹಾಂ ಅದು ಹಾಂ.
ಎಷ್ಟು ಹಾಕಿ ನಾವ ಅದ್ರಾಗ ಪಿ
ದೊಡ್ಡದಾಗತ್ತನ.
ಎಷ್ಟ್ರಿ?
ನೂರ ಐವತ್ತು.
ದಾಡ್ದಾಗ ಚಂದ ಆಗತ್ತ, ರಫ್ ಐತಿ ಇದು.
ಹಾ, ಸಣ್ಣದ ಐತಿ. ಅಡಗತ್ತ ಅಡಗತ್ತ.
ನೀ ನೀರ ಹಾಕಿಂದ ಅಡಗತ್ತ.
ಫಸ್ಟ್ ಡೇ ನಾವು ತಿರುಮಲ ಒಳಗೆ ಎಂಟ್ರಿ ಆದ ಕೂಡಲೇ ನಮ್ಮ ಕಣ್ಣಿಗೆ ಬಿದ್ದಿದ್ದನ ಈ ಕೃಷ್ಣ ಡ್ರೆಸ್ಸು ಆ್ಯಂಡ್ ಲಂಗ ಬ್ಲೌಸ್ ನೋಡ್ರಿ. ಲಂಗ ಬ್ಲೌಸ್ ತೊಗೋಬೇಕು ಅಂತಂದ್ರೆ ಫ್ರಿಲ್ಲ ಇಲ್ಲ, ನೋಡೋಕ್ಕೆಲ್ಲ ಲುಕ್ ಅದಾವು, ಬಟ್ ಫ್ರಿಲ್ ಇಲ್ಲ. ಸೊ ಹಂಗಾಗಿ ಆ ಲಂಗ ಬ್ಲೌಸ್ ಏನು ಮಾಮೂಲಿ ನಮ್ಮ ಕಡೆನೂ ಸಿಗ್ತಾವು, ಬಟ್ ಕೃಷ್ಣ ಡ್ರೆಸ್ ತೊಗೊಳೋಣ ನಮ್ಮ ಚಿನ್ನಿಗೆ ಅಂತಂದು ಆ ಡ್ರೆಸ್ಗಳು ನೋಡಿದ ಕೂಡಲೇ ನನಗೆ ಫಸ್ಟ್ ನೆನಪಾಗಿದ್ದನು ನಮ್ಮ ಚಿನ್ನಿ. ಸೊ ಚಿನ್ನಿಗೆ ತೊಗೊಳೋಣ ಅಂತಂದು ತೊಗೊಳಕಂತೀವಿ. ಸೊ ಒಂದು ಎಂಬ್ರಾಯ್ಡರಿ ವರ್ಕ್ ಇರುವಂಥದ್ದು ಐತಿ ಆ್ಯಂಡ್ ಇನ್ನೊಂದು ಪೇಂಟ್ ವರ್ಕ್ ಐತಿ. ಸೊ ಇದ್ರೊಳಗೆ ಯಾವ್ದು ತೊಗೊಳ್ಳೋದು ಅಂತಂದು ನೋಡಕ್ಕಂತೀನಿ. ಆ್ಯಂಡ್ ಎಂಬ್ರಾಯ್ಡರಿ ವರ್ಕ್ ಇರುವಂಥದ್ದು ಸ್ವಲ್ಪ ಬಟ್ಟೆ ರಫ್ ಐತಿ. ಸೊ ಇದು ಪೇಂಟ್ ವರ್ಕ್ ಇರುವಂಥದ್ದು ಸ್ವಲ್ಪ ಸಾಫ್ಟ್ ಐತಿ.
ಲಂಗ ಜಂಪರ್ ತಗೊಂಡ್ ಬೇ, ಕೃಷ್ಣದನ ತಗೋಣ, ಕೃಷ್ಣ ಡ್ರೆಸ್ ತಗೊಂಡು.
ಲಂಗ ಲಂಗ ಇವು ಈ ಲಂಗ ಡೌಣಿ ಅಂದ್ರ ದೊಡ್ಡ ಆಕಿಗೆ.
ಆದ್ರ ಲಂಗದವನಿ ನೋಡಾಕ ಚಂದ ಅದಾವು, ಅದ ಫ್ರಿಲ್ ಇಲ್ಲ, ನೀರ್ ನೀರ್ಗಿನ ಇಲ್ಲ.
ಹಾ, ಅದು ನೀರ್ಗಿನ ಇಲ್ಲ, ಸಣ್ಣ ನೀರ್ಗೆ ಇಟ್ಟಿದ್ ಮಾಡ್ಬೇಕಿಲ್ಲ, ನೀರ್ಗಿನ ಇಲ್ಲ.
ಹಾ ಹಾ ಈಗ ಇವು ಇವು ಪ್ರೆಸೆಂಟ್ ಬರ್ತಾವ ಈಗ.
ಹ್ಮ್ ಹ್ಮ್
ಅರೆ ಎಡ್ಡೋಕೊಂದ್ ಹಂಗಿದಾವ, ಹಾಕಿ ಲಕ್ಕಿ ಅಂತಾವು ಹಂಗೈಟ. ಎಸ್, ಈಗ ನೋಡ್ರಿ ಶಾಪಿಂಗ್ ಎಲ್ಲ ಮುಗೀತು. ಈಗ ಚೆಕ್ಔಟ್ ಆಗಾಕಂತೀವಿ. ಲಾಕರ್ ಎಲ್ಲ ಖಾಲಿ ಮಾಡ್ಕೊಂಡ್ವಿ.
ಕಾಲ್ ಮಾಡ್ತಾರ ಇಲ್ಲಿನ.
ಚಾವಿ ಕೊಟ್ಟು ಬಂದ ಮಾಮ. ಬ್ಯಾಗ್ ಎಲ್ಲ ಅದಾವ, ಏಳು ಬ್ಯಾಗ್ ಅದಾವ ಬೇ. ಹ್ಞೂ ಅರವಿಂದ್, ಎಷ್ಟ್ರ ಗದ್ಲಿರ್ಲಿ ಟ್ರೇನು ಬಸ್ಸು ಅದು ಮುರಿಲಾರ್ದಂಗ ಬೆಳಗಾವಿಗೆ ತಗೊಂಡೋಗೋ ಜವಾಬ್ದಾರಿ ನಿಂದು.
ಓಕೆ ಫ್ರೆಂಡ್ಸ್, ಈಗ ಫೈನಲಿ ತಿರುಮಲದಲ್ಲಿರೋ ಏನು ಲಾಕರ್ ಏನು ತಗೊಂಡಿವಲ್ಲ ಹಾಲು, ಸೊ ಈಗ ಚೆಕ್ಔಟ್ ಮಾಡೋ ಅಂತಹ ಟೈಮು. ಕೊನೆಗೂ ಗೋವಿಂದನ ದರ್ಶನ ಆಯಿತು. ಎರಡು ದಿನ ಬೇಕಾತ್ ನೋಡ್ರಿ ದರ್ಶನ ಆಗಕ್ಕೆ. ಹೆಂಗೋ ಒಟ್ಟ ದರ್ಶನ ತಗೊಂಡ್ವಿ. ಒಬ್ರು ಕಮೆಂಟನ್ನು ಹಾಕಿದ್ರು, ಒಬ್ರು ಬ್ರದರು, ಫಸ್ಟ್ ಟೈಮ್ ನೀವು ತಿರುಮಲಕ್ಕೆ ಹೋಗಿದ್ದು ತಿರುಪತಿಗೆ ಅಂತಂದು. ಫಸ್ಟ್ ಟೈಮ್ ಹೋಗಿದ್ದು. ಸೊ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಯಿತು ಅಂತಂದು ಹೇಳ್ಬೋದು. ಸೆಕೆಂಡ್ ಟೈಮ್ ನೆಕ್ಸ್ಟ್ ಟೈಮ್ ತಿರುಪತಿಗೆ ಬಂದಾಗ ಸೊ ಈ ರೀತಿ ಟೆನ್ಷನ್ ಏನೂ ಇರೋದಿಲ್ಲ, ಆರಾಮಾಗಿ ಎಲ್ಲ ಗೊತ್ತಾಗೈತಲ್ಲ ಹೆಂಗೆ ಏನು ಅನ್ನೋದು. ಫಸ್ಟ್ ಡೇ ಅಷ್ಟು ನಮ್ಗೆ ಹೆಂಗೆ ಏನು ಅನ್ನೋದು ಏನೂ ತಿಳಿಲಿಲ್ಲ, ಒಂದು ಸ್ವಲ್ಪ ಗೊಂದಲ ಆಯಿತು. ಅದ ಸೆಕೆಂಡ್ ಡೇ ಫುಲ್ ತಿರುಮಲ ಬಗ್ಗೆ ಎಲ್ಲ ತಿಳ್ಕೊಂಡ್ವಿ. ಸೊ ಅದ ಈಗ ಒಬ್ಬರ ಹೋಗಿ ಒಬ್ಬರ ಬೇಕಿದ್ರು ಬರ್ಬೋದು, ಅದ ಈಗ ನಾನು ಒಬ್ಬಕ್ಕೆ ಹೋಗಿ ಒಬ್ಬಕ್ಕೆನೂ ಬರ್ಬೋದು ನೋಡ್ರಿ. ಇಡೀ ತಿರುಮಲ ಎಲ್ಲ ನಡ್ಕೊಂಡ ರೌಂಡ್ ಹಾಕ್ಬೋದು ನೋಡ್ರಿ. ಎಲ್ಲ ಅಲ್ಲಲ್ಲೇ ಅದಾವು. ಸಿ ಆರ್ ಆಫೀಸು, ಆಮೇಲೆ ತಿರುಪತಿ ಟೆಂಪಲ್ಲು, ಭೂವರಾಹ ಸ್ವಾಮಿ ಟೆಂಪಲ್ಲು, ಸೊ ಎಲ್ಲ ಮಗ್ಮಗ್ಲು ಅದಾವು. ಸುಮ್ಮನೆ ಫ್ರೀ ಬಸ್ಸು, ಆಟೋ, ಗಾಡಿ, ವ್ಯಾನು ಇವೆಲ್ಲ ಯಾವ ಬೇಕಾಗಿಲ್ಲ. ಸೊ ನಡ್ಕೊಂಡೇ ಓಡಾಡ್ಬೋದು.
ಸೊ ಗಾಡಿಗೆಲ್ಲ ಬಸ್ಸಿಗೆಲ್ಲ ಹೋಗ್ಕೆಲ್ಲ ಫುಲ್ ರೌಂಡ್ ಹಾಕಿ ತಿರ್ಗಾ ಮುರ್ಗಾ ಸುತ್ತಿ ಸುತ್ತಿ ಕರ್ಕೊಂಡು ಹೋಗ್ತಾರ ಅವರು, ದೂರ ಅದರಗತೆ. ಸೊ ಎಲ್ಲ ಮಗ್ಲ ಮಗ್ಲ ಅದಾವು. ಸೊ ಈಗಂಕರ ಅಷ್ಟು ತಿರುಮಲ ಬಗ್ಗೆ ಫುಲ್ ಇನ್ಫಾರ್ಮೇಶನ್ ತಗೊಂಡಿವಿ ನೋಡ್ರಿ. ಅದ ಹೇಳಿದ್ನೆಲ್ಲ, ನಾನ ಈಗ ಒಬ್ಬಾಕಿ ಹೋಗಿ ಒಬ್ಬಾಕಿನೂ ಬರ್ಬೋದು. ಬೆಳಗಾವಿಯಿಂದ ಡೈರೆಕ್ಟ್ ತಿರುಪತಿಗೆ ಟ್ರೈನ್ ಐತಿ. ಸೊ ಅಲ್ಲಿ ಹೋಗಿ ಇಳ್ಕೊಂಡ್ರ ಆರಾಮಾಗಿ ಒಬ್ರ ಹೋಗಿ ಒಬ್ರ ಬರ್ಬೋದು ನೋಡ್ರಿ. ಸೊ ಫಸ್ಟ್ ಟೈಮ್ ಅಂದಾಗ ಯಾರಿಗೇ ಆಗ್ಲಿ ಗೊಂದಲ ಆಗತ್ತ. ಅದು ಬೇರೆ ರಾಜ್ಯಕ್ಕೆ ಹೋದಾಗ ನಮ್ಮ ಭಾಷೆ ಅವ್ರಿಗೆ ಬರಂಗಿಲ್ಲ, ಅವ್ರ ಭಾಷೆ ನಮಗೆ ಬರಂಗಿಲ್ಲ. ಸೊ ಹಂಗಾಗಿ ಒಂದು ಸ್ವಲ್ಪ ಗೊಂದಲ ಆಗೇ ಆಗತ್ತೆ ಯಾರಿಗೇ ಆಗಲಿ. ಸೊ ಓಕೆ ಫ್ರೆಂಡ್ಸ್, ಈಗ ಇಲ್ಲಿಂದ ನೆಕ್ಸ್ಟ್ ಯಾವ್ಯಾವ ಊರಿಗೆಲ್ಲ ಹೋಗ್ತೀವಿ, ಯಾವ್ಯಾವ ಪ್ಲೇಸಸ್ ಎಲ್ಲ ನೋಡ್ತೀವಿ ಅಂದು ನೋಡ್ತೀವಿ ಅಂಥೇಳಿ ನಾನು ನೆಕ್ಸ್ಟ್ ಬ್ಲಾಗ್ನಾಗ ಶೇರ್ ಮಾಡ್ಕೊತೀನಿ ಅಂತ. ಡೈಲಿ ಬ್ಲಾಗ್ನ ವಾಚ್ ಮಾಡ್ಕೊತ ಇರ್ರಿ. ನಾನು ನೆಕ್ಸ್ಟ್ ಬ್ಲಾಗ್ನಾಗ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ ಟಾಟಾ, ಬೈ ಬಾಯ್.